ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನಿವತ್ತು ಯಾವುದೇ ಒಣ ಕೆಮ್ಮು ನೆಗಡಿ ಇದ್ರೂ ಮನೆಯಲ್ಲೇ ಸುಲಭವಾಗಿ ಮನೆ ಮದ್ದು ಮಾಡ್ಕೊಳ್ಳೋದು ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಜೀರಿಗೆ. ಇದು ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ, ಜೀರ್ಣಕ್ರಿಯೆಗೂ ಅಷ್ಟೇ ಉತ್ತಮವಾಗಿದೆ. ಲವಂಗ ಹಲ್ಲಿನ ಆರೋಗ್ಯಕ್ಕೆ ಸಹಕಾರಿಯಾಗಿದೆ, ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ತುಳಸಿ ಎಲೆನ ದಿನನಿತ್ಯ ತಿನ್ನೋದ್ರಿಂದ ದೇಹದಲ್ಲಿ ರಕ್ತ ಕಣಗಳ ಸಂಖ್ಯೆ ಹೆಚ್ಚುತ್ತದೆ. ಶುಂಠಿ ಆ್ಯಂಟಿಬಯೋಟಿಕ್ ಇರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ತುಂಬ ಸಹಾಯಕವಾಗಿದೆ. ಅರಿಶಿಣ ಚರ್ಮದ ಸೌಂದರ್ಯನ ಹೆಚ್ಚಿಸೋಕ್ಕೆ ಮುಖ್ಯ ಪಾತ್ರ ವಹಿಸುತ್ತೆ. ಮೆಣಸು ಇದನ್ನು ಅಡುಗೆಯಲ್ಲಿ ಬಳಸೋದ್ರಿಂದ ಹಸಿವನ್ನು ಜಾಸ್ತಿ ಮಾಡುತ್ತೆ. ಬೆಲ್ಲ ರಕ್ತವನ್ನು ಶುದ್ಧೀಕರಿಸುತ್ತೆ ಮತ್ತು ಹೊಟ್ಟೆಯನ್ನು ತಂಪಾಗಿಸುತ್ತೆ. ತಲೆನೋವು ಬಂದಾಗ ಒಂಚೂರು ಬೆಲ್ಲ ತಿಂದರೆ ಸ್ವಲ್ಪ ಆರಾಮ ಅನಿಸುತ್ತೆ. ಇವಾಗ ಒಂದು ಗ್ಲಾಸ್ ನೀರನ್ನು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇದು ನೀರೆಲ್ಲ ಕುದಿಸಿ ಅರ್ಧ ಲೋಟ ನೀರು ಹಾಕಬೇಕು. ಅಷ್ಟರೊಳಗೆ ಇದನ್ನೆಲ್ಲ ನಾವು ಸ್ವಲ್ಪ ಕುಟ್ಕೊಂಡು ಬರೋಣ. ನಾನು ಇದರಲ್ಲೇ ಕುಟ್ಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪನೇ ಅಲ್ವಾ ಮಾಡ್ತಾಯಿರೋದು. ಹಾಗಾಗಿ ನೀವು ಜಾಸ್ತಿ ಮಾಡೋಂಗಿದ್ರೆ ಮಿಕ್ಸಿ ಜಾರಲ್ಲಿ ಹಾಕಿ ಆನ್ ಆಫ್ ಮಾಡ್ಕೋಬೋದು. ನಾನು ಸ್ವಲ್ಪ ಮಾಡೋದ್ರಿಂದ ಇದರಲ್ಲೇ ಮಾಡ್ತಾಯಿದ್ದೀನಿ. ಬೆಲ್ಲ ಮತ್ತು ಅರಿಶಿಣನ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನಾನು ಬೆಲ್ಲ ಆವಾಗಲೇ ಸ್ವಲ್ಪ ಕುಟ್ಕೊ ಇಟ್ಕೊಂಡಿದ್ದೀನಿ. ಹಾಗಾಗಿ ಇದನ್ನು ನೋಡಿ ಇವಾಗ ಆಗಿದೆ, ಈ ಥರ ಆಗಿದೆ. ನೀರು ಕುದೀತಾ ಇದೆ, ಅದರೊಳಗೆ ಹಾಕೋಣ. ಅದು ಅರ್ಧ ಗ್ಲಾಸು ಆಗಬೇಕು ನೀರು. ಲೋ ಫ್ಲೇಮಲ್ಲೇ ಇಟ್ಟು ಸ್ವಲ್ಪ ಕುದಿಸ್ಕೊಳ್ಳೋಣ. ಅರಿಶಿನ ಮತ್ತು ಬೆಲ್ಲನೂ ಹಾಕೋಣ. ಪ್ರತಿದಿನ ನೀರಿನಲ್ಲಿ ತುಳಸಿ ಎಲೆ ಹಾಕಿ ಕುಡಿಯೋದ್ರಿಂದ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು ಕುಡಿಬೋದು. ಯಾರಿಗಾದ್ರೂ ಮನೆಯಲ್ಲಿ ಕೆಮ್ಮಿದ್ರೆ ಮಾಡಿಕೊಡಿ, ತುಂಬ ಒಳ್ಳೆಯದು. ಎಲ್ಲದರಲ್ಲೂ ಅಷ್ಟೇ, ಇದಕ್ಕೆ ಹಾಕಿರೋದ್ರ ಎಲ್ಲದರಲ್ಲೂ ತುಂಬ ಲಾಭ ಇದೆ ಆರೋಗ್ಯಕ್ಕೆ. ಈ ಥರ ಸರಳವಾಗಿ ಮನೆಮದ್ದು ಮಾಡಿಕೊಡಿ, ಮಕ್ಕಳು ಖುಷಿಯಿಂದ ಕುಡಿತಾರೆ. ಯಾಕಂದರೆ ಬೆಲ್ಲ ಹಾಕಿರ್ತೀವಲ್ಲ, ಬಿಸಿ ಬಿಸಿಯಾಗಿ ಕೊಡಬೇಡಿ, ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಕುಡಿದ್ರೇ ತುಂಬ ಒಳ್ಳೆಯದು. ಇವಾಗ ನೋಡಿ ನೀರು ಕೆಳಗೋಗಿದೆ, ಅಷ್ಟು ಇದಾಗಿದೆ. ಇವಾಗ ಆಫ್ ಮಾಡೋಣ, ಆಗಿದೆ ಇದು. ಒಂದು ಗ್ಲಾಸ್ಗೆ ಹಾಕ್ಕೊಳ್ಳೋಣ. ನೋಡಿ ಎಷ್ಟಾಗಿದೆ, ಆವಾಗಲೇ ಫುಲ್ ಇತ್ತು, ಇವಾಗ ಇಷ್ಟಾಗಿದೆ. ಇದನ್ನು ಇವಾಗ ಬೇರೆ ಗ್ಲಾಸ್ಗೆ ಹಾಕ್ಕೋತಾ ಇದ್ದೀನಿ. ತುಂಬ ಬಿಸಿ ಇದೆ, ಸ್ವಲ್ಪ ಅದೇ ಉಗುರು ಬೆಚ್ಚಗಿದ್ದಾಗ ಕುಡೀರಿ. ಇವಾಗ ಬಿಸಿ ಇದ್ದಾಗ ಕುಡಿಯೋಕ್ಕಾಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.